ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣ ಕುಂತಿಯ ಸಂದೇಶವನ್ನು ಹೊತ್ತುಕೊಂಡು ಹೊರಟ. ಹೊರಡುವಾಗ ಕರ್ಣನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಕರ್ಣನ ಜನ್ಮ ರಹಸ್ಯವನ್ನು ಕರ್ಣನಿಗೆ ಹೇಳಿದ. ನೀನು ಯಾರು? ಸೂತನಾದ ಅಧಿರಥನ ಹಾಗೂ ರಾಧೆಯ ಮಗ ನೀನಲ್ಲ, ನೀನು ಕುಂತಿಯ ಮಗ. ಪಾಂಡವರು ಐವರೂ ಕೂಡ ನಿನ್ನ ಸಹೋದರರು. ದುರ್ಯೋಧನನನ್ನು ಬಿಟ್ಟು ಪಾಂಡವ ಪಕ್ಷಕ್ಕೆ ಬಾ ನೀನು. ನಿನಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ, ನೀನೇ ರಾಜನಾಗಬಹುದು. ಕರ್ಣ ಇದನ್ನು ಕೇಳಿದ ಕೂಡಲೇ ಹೇಳಿದ, ಜನ್ಮತಃ ಇಲ್ಲಿಯವರೆಗೆ ನನಗೆ ಉಪಕಾರವನ್ನು ಮಾಡಿದ ದುರ್ಯೋಧನನನ್ನು ಬಿಟ್ಟು ಎಲ್ಲಿಗೂ ಬರಲಾರೆ. ಒಂದು ವೇಳೆ ರಾಜ್ಯವನ್ನು ನನಗೆ ಕೊಟ್ಟು ನನ್ನನ್ನು ರಾಜನನ್ನಾಗಿ ಮಾಡಿದರೆ ದುರ್ಯೋಧನ ಸುಮ್ಮನೆ ಕೂಡಬಹುದು, ಯುದ್ಧ ನಿಲ್ಲಬಹುದು. ಆದರೆ ನಾನು ಮಾತ್ರ ರಾಜ್ಯವನ್ನು ಇಟ್ಟುಕೊಳ್ಳಲಾರೆ, ಮತ್ತೆ ನಾನು ದುರ್ಯೋಧನನಿಗೆ ಕೊಡ್ತೇನೆ.
ನಿನ್ನ ಅವತಾರ ಕಾರ್ಯ ಅದು ವ್ಯರ್ಥ ಆಗಬೇಕಾದೀತು, ಭೂಭಾರ ಹರಣ ಆಗುವುದಿಲ್ಲ. ಈ ಶಸ್ತ್ರಯಜ್ಞ ಅದು ಮುಂದುವರಿತದೆ. ಆ ಶಸ್ತ್ರಯಜ್ಞದಲ್ಲಿ ಯಜಮಾನನಾದವ ಯಾರು? ಅವ ದುರ್ಯೋಧನ. ಕೃಷ್ಣ, ನೀನೇ ಅಧ್ವರ್ಯು. ಯಾವಾಗ ಭೀಮಸೇನನಿಂದ ದುರ್ಯೋಧನ ಸಾಯ್ತಾನೋ ಆಗ ಯಜ್ಞ ಸಮಾಪ್ತಿಯಾಗ್ತದೆ. ಈ ಶಸ್ತ್ರಯಜ್ಞದ ಅವಭೃತ ಯಾವುದು ಅಂದರೆ ಧೃತರಾಷ್ಟ್ರನ ಸೊಸೆಯಂದಿರು, ಅವರ ಸೊಸೆಯಂದಿರು ತಮ್ಮ ತಮ್ಮ ಗಂಡಂದಿರನ್ನ, ತಮ್ಮ ತಮ್ಮ ಮಕ್ಕಳನ್ನು ಕಳ್ಕೊಂಡು ಗಾಂಧಾರಿಯ ಒಟ್ಟಿಗೆ ನಾಯಿ ನರಿಗಳು ಪಕ್ಷಿಗಳಿಂದ ಕೂಡಿದ ರಣರಂಗದಲ್ಲಿ ಯಾವಾಗ ಕಣ್ಣೀರು ಸುರಿಸ್ತಾ ಅಳುತ್ತಾ ಇರುತ್ತಾರೋ ಅದೇ ಅವಭೃತ. ಯಜ್ಞ ನಡಿಲಿ, ಯುದ್ಧ ನಡಿಲಿ, ಯುಧಿಷ್ಠಿರನನ್ನು ಕರ್ಕೊಂಡು ಬಾ ಕೃಷ್ಣ, ನೀನು ಮಾತ್ರ ಈ ರಹಸ್ಯವನ್ನು ಯಾರಿಗೂ ಹೇಳಬೇಡ. ಇದು ನೀನು ನನಗೆ ಮಾಡುವ ಉಪಕಾರ. ಇಷ್ಟು ಮಾತನ್ನ ಕರ್ಣ ಕೃಷ್ಣನಿಗೆ ಹೇಳಿದಾಗ ಕೃಷ್ಣ ಆಯಿತು ಅಂತ ಹೊರಟು ಹೋದ. ತತಃ ಶೀಘ್ರತರಂ ಪ್ರಾಯಾತ್ ಕೇಶವ ಸಹ ಸಾತ್ಯಕಿ ಉಪಪ್ಲಾವ್ಯ ನಗರಕ್ಕೆ ಸಾತ್ಯಕಿಯೊಂದಿಗೆ ಕೃಷ್ಣ ಹೊರಟು ಹೋದ. ಈ ಕಡೆ ಕೃಷ್ಣ ಹೊರಟು ಹೋದ. ಕೃಷ್ಣನ ಸಂಧಾನ ಪ್ರಯತ್ನ ವಿಫಲ ಆಯಿತು. ವಿದುರನಿಗೆ ತುಂಬ ಬೇಸರ ಆಯಿತು. ಕುಂತಿಯ ಬಳಿಗೆ ಹೋದ. ಕುಂತಿಯಲ್ಲಿ ಹೇಳ್ತಾನೆ, ನನ್ನ ಅಭಿಪ್ರಾಯ ನಿನಗೆ ಗೊತ್ತಿದೆ, ಯುದ್ಧ ಆಗಬಾರದು ಅಂತ ಇದೆ ನನಗೆ. ಆದರೆ ಎಷ್ಟು ಕಿರುಚಾಡಿದ್ರೂ ಕೂಡ ಈ ದುರ್ಯೋಧನ ಕೇಳ್ತಾ ಇಲ್ಲ ನನ್ನ ಮಾತನ್ನು. ಯುಧಿಷ್ಠಿರ ರಾಜ ಅವ ಪಾಂಚಾಲರಿಂದ, ಚೇದಿಗಳಿಂದ, ಕೇಕೆಯರಿಂದ, ಭೀಮಾರ್ಜುನರಿಂದ, ಮುಖ್ಯವಾಗಿ ಕೃಷ್ಣನಿಂದ ಕೂಡಿದವನಾಗಿ ಯುದ್ಧವನ್ನು ಮಾಡಿದರೆ ಕುರುಕುಲವೇ ನಾಶ ಆಗಬೇಕಾದೀತು. ಪಾಪ ಯುಧಿಷ್ಠಿರ ಉಪಪ್ಲವ್ಯ ನಗರದಲ್ಲಿ ವಾಸ ಮಾಡ್ತಾ ಇದ್ದಾನೆ, ದುರ್ಬಲರಂತೆ ವಾಸ ಮಾಡ್ತಾ ಇದ್ದಾನೆ. ಅಂತಹ ಬಲಿಷ್ಠನಾದ ಅವ ಸಂಧಿಯನ್ನು ಬಯಸ್ತಾ ಇದ್ದ, ಯುದ್ಧ ಬೇಡ ಅಂತ ಹೇಳ್ತಾ ಇದ್ದ. ಆದರೆ ಧೃತರಾಷ್ಟ್ರ ಮನಸ್ಸು ಮಾಡ್ತಾ ಇಲ್ಲ. ಯಾಕೆ ಸಮಾಧಾನವನ್ನು ಹೊಂದುತ್ತಾ ಇಲ್ಲ ಧೃತರಾಷ್ಟ್ರ ಅಂದರೆ, ಅವನ ಮಗನ ಮದ, ದುರ್ಯೋಧನನ ಮದ, ಅವ ಮದಮತ್ತನಾಗಿ ಧರ್ಮ ವಿರುದ್ಧವಾದ ಮಾರ್ಗದಲ್ಲಿ ನಡೀತಾ ಇದ್ದ. ಅವ ದುರ್ಮಾರ್ಗದಲ್ಲಿ ನಡೀಲಿಕ್ಕೆ, ಜ್ಞಾತಿಗಳಲ್ಲಿ ಸಾಮರಸ್ಯ ಕೆಡಲು ಕಾರಣ ಯಾರು ಅಂದರೆ ಜಯದ್ರಥ, ಕರ್ಣ, ದುಶ್ಯಾಸನ, ಶಕುನಿ ಇವರೇ ಎಲ್ಲ. ಇವರಿಂದ ಧರ್ಮನಾಶವನ್ನು ಹೊಂದುತ್ತಾ ಇದೆ. ಮಾತ್ರವಲ್ಲ, ಕುರುಕುಲ ನಾಶವನ್ನು ಹೊಂದುತ್ತದೆ. ನನಗೆ ರಾತ್ರಿ ಇಡೀ ನಿದ್ರೆ ಬರ್ತಾ ಇಲ್ಲ. ಚಿಂತೆಯನ್ನು ನಲಭೆ ನಿದ್ರಾ ಅಹಸ್ಸು ಚ ನಿಶಾಸು ಚ. ಹಗಲು ನಿದ್ರೆ ಬರ್ತಾ ಇಲ್ಲ, ರಾತ್ರಿ ನಿದ್ರೆ ಕೂಡ ಬರ್ತಾ ಇಲ್ಲ. ಇದರ ಚಿಂತೆಯಲ್ಲೇ ಮಗ್ನನಾಗಿ ಬಿಟ್ಟಿದ್ದೇನೆ ನಾನು. ಆಗ ಕುಂತಿ ಯೋಚನೆ ಮಾಡ್ತಾಳಂತೆ ವಿದುರನ ಮುಂದೆ. ಯಾವ ದೊಡ್ಡ ಅರ್ಥಕ್ಕಾಗಿ, ದೊಡ್ಡ ಒಂದು ಸಂಬಂಧಕ್ಕೆ, ದೊಡ್ಡ ಸಂಬಂಧ ಜ್ಞಾತಿ ಸಮೂಹಕ್ಕೆ ಯುದ್ಧ ನಡೀತದೋ ಅಂತಹ ಅರ್ಥ, ಅಂತಹ ಸಂಪತ್ತು, ಅಂತಹ ರಾಜ್ಯಕ್ಕೆ ಧಿಕ್ಕಾರ ಇರಲಿ. ಯುದ್ಧ ಅಂದರೆ ದೊಡ್ಡ ದುಃಖ. ಇದಕ್ಕಿಂತ ದೊಡ್ಡ ದುಃಖ ಯಾವುದು ಇದೆ? ಈ ಯುದ್ಧದಲ್ಲಿ ದೋಷವನ್ನು ನಾನು ಕಾಣುತ್ತಾ ಇದ್ದೇನೆ.
ಮನಸ್ಸಿನಲ್ಲಿ ದುಃಖ ಉಲ್ಬಣವಾಗ್ತಾ ಇದೆ. ಪಿತಾಮಹರಾದ ಭೀಷ್ಮರು, ಯುದ್ಧ ನಾಯಕರಾದಂತಹ ದ್ರೋಣರು, ದುರ್ಯೋಧನನ ಸಲುವಾಗಿ ಯಾವಾಗಲೂ ಯುದ್ಧಕ್ಕೆ ಸನ್ನದ್ಧನಾದಂತಹ ಕರ್ಣ, ಇವರೆಲ್ಲ ನನಗೆ ಭಯವನ್ನು ಹೆಚ್ಚಿಸ್ತಾ ಇದ್ದಾರೆ. ದುರ್ಯೋಧನ ಯಾವಾಗಲೂ ಪಾಂಡವರನ್ನು ದ್ವೇಷಿಸ್ತಾ ಇದ್ದಾನೆ. ಅವನಿಗೆ ಜೊತೆಯಲ್ಲಿ ಇರುವವನೇ ಕರ್ಣ. ಆ ಕರ್ಣ ಏನು ಮಾಡುತ್ತಾನೋ ಅಂತ ನನಗೆ ಹೆದರಿಕೆ. ಆದ್ದರಿಂದ ಕರ್ಣನ ಬಳಿಗೆ ಹೋಗ್ತೇನೆ. ಈ ಯುದ್ಧಕ್ಕೆ ಮೂಲ ಕಾರಣ ಯಾರು ಅಂದರೆ ಕರ್ಣ. ಕರ್ಣ ನಾನು ಇದ್ದೇನೆ ಅಂತ ಧೈರ್ಯ ಕೊಟ್ಟಿದ್ದಾನೆ ದುರ್ಯೋಧನನಿಗೆ. ಆ ಧೈರ್ಯದ ಮೇಲೆ ದುರ್ಯೋಧನ ಯುದ್ಧ ಸಾರಿದ್ದಾನೆ. ಕರ್ಣ ಇಲ್ಲ ಅಂದರೆ ದುರ್ಯೋಧನನಿಗೆ ಹೆದರಿಕೆ. ಕುಂತಿ ಯೋಚಿಸ್ತಾಳೆ, ಕರ್ಣನನ್ನು ಹೇಗಾದರೂ ಮಾಡಿ ಒಳಗೆ ಹಾಕೊಳ್ಳಬೇಕು ಅಂತ. ಆಶಂಸೆ ತ್ವದ್ಯ ಕರ್ಣಸ್ಯ ಮನೋಹಂ ಪಾಂಡವಾನ ಪ್ರತಿ ಪ್ರಸಾದ ಇತುಂ ಆಸಾಧ್ಯ ದರ್ಶಯಂತಿ ಯಥಾತಥಂ. ಕರ್ಣನ ಬಳಿಗೆ ಹೋಗ್ತೇನೆ, ಅವನಿಗೆ ಸತ್ಯ ಸಂಗತಿಗಳನ್ನು ತಿಳಿಸ್ತೇನೆ. ಕರ್ಣ ನನ್ನ ಮಗ ಅಂತ, ನೀನು ಯಾರ ಜೊತೆಯಲ್ಲಿ ಯುದ್ಧ ಮಾಡಬೇಕು ಅಂತ ಅಂದುಕೊಂಡಿದ್ದೀಯೋ ಅವರೆಲ್ಲ ನಿನ್ನ ಸೋದರರು ಅಂತ ಸತ್ಯ ಸಂಗತಿಯನ್ನು ತಿಳಿಸ್ತೇನೆ. ಅವನ ಮನಸ್ಸು ಪಾಂಡವರ ಕಡೆಗೆ ತಿರುಗಬೇಕು, ಹಾಗೆ ಮಾಡ್ತೇನೆ. ವಿದುರನ ಬಳಿಗೆ ಹೇಳ್ತಾಳೆ, ಏನು ಸತ್ಯ ವಿಷಯ ಅಂದರೆ, ತಂದೆಯ ಮನೆಯಲ್ಲಿ ನಾನು ವಾಸ ಮಾಡ್ತಾ ಇರುವಾಗ, ಇನ್ನೂ ಕನ್ಯಾವಸ್ಥೆಯಲ್ಲಿ ಇರುವಾಗಲೇ ದೂರ್ವಾಸರು ಮನೆಗೆ ಬಂದಿದ್ದರು. ನಾನು ಸೇವೆ ಮಾಡಿದೆ. ನನ್ನ ಸೇವೆಗೆ ಪ್ರಸನ್ನರಾದ ದೂರ್ವಾಸರು ಮಂತ್ರೋಪದೇಶವನ್ನು ಮಾಡಿದ್ದರು. ಆ ಮಂತ್ರವನ್ನು ಹೇಳಿ ಯಾರನ್ನು ಬೇಕಾದರೂ ಕರೀಬಹುದಿತ್ತು, ಅಂತಹ ಮಂತ್ರ ಅದು. ಚಿಕ್ಕ ವಯಸ್ಸು, ಆಸೆ ಆಯಿತು. ದೂರ್ವಾಸರು ಕೊಟ್ಟಂತಹ ಮಂತ್ರದ ಬಲ ಎಷ್ಟು ಇದೆ ನೋಡೋಣ ಅಂತ ಪರೀಕ್ಷೆ ಮಾಡೋಣ ಅಂತ ಆಯಿತು.
ಬಾಲಿಶ ಬುದ್ಧಿಯಿಂದ ಅಂತಹ ಕೆಲಸ ಮಾಡಿದೆ. ಕನ್ಯೆಯಾಗಿರುವಾಗಲೇ ಸೂರ್ಯದೇವ ಬಂದ, ನನ್ನನ್ನು ಸಮೀಪಿಸಿದ. ಕನ್ಯಾವಸ್ಥೆಯಲ್ಲಿಯೇ ಗರ್ಭಧರಿಸಿದೆ. ಗರ್ಭದಲ್ಲಿ ಈ ಕರ್ಣನನ್ನು ನಾನು ರಕ್ಷಿಸಿದೆ. ಇದು ಸತ್ಯವಾದ ವಿಷಯ. ಈ ಕರ್ಣ ನನ್ನ ಮಗ. ಕನ್ಯಾವಸ್ಥೆಯಲ್ಲಿ ಗರ್ಭಧರಿಸಿದ ನಾನು ಲೋಕಾಪವಾದಕ್ಕೆ ಗುರಿಯಾಗ್ತೇನೆ ಅಂತ ಬಂಗಾರದ ಪೆಟ್ಟಿಗೆಯಲ್ಲಿ ಕರ್ಣನನ್ನು ತುಂಬಿಸಿ, ಬಂಗಾರವನ್ನು ತುಂಬಿಸಿ, ಸಂಪತ್ತನ್ನು ತುಂಬಿಸಿ ಬಿಟ್ಟು ಬಿಟ್ಟೆ. ಈ ವಿಷಯವನ್ನು ಕರ್ಣನಿಗೆ ನಾನು ತಿಳಿಸ್ತೇನೆ. ಹಾಗಾಗಿ ಕುಂತಿ ಅಲ್ಲಿಂದ ಹೊರಟಳು. ವಿದುರನ ಬಳಿ ಇಷ್ಟು ಹೇಳಿ ಅಲ್ಲಿಂದ ಹೊರಟಿದ್ದಾಳೆ. ಗಂಗಾ ನದಿಯ ಸಮೀಪಕ್ಕೆ ಬಂದಿದ್ದಾಳೆ. ಗಂಗಾ ನದಿಯ ಸಮೀಪದಲ್ಲಿ ದೊಡ್ಡದಾದ ಧ್ವನಿ ಕೇಳುತ್ತಾ ಇದೆ, ವೇದಾಧ್ಯಯನದ ಧ್ವನಿ. ಪೂರ್ವಾಭಿಮುಖವಾಗಿ ನಿಂತು ಎರಡೂ ಕೈಯನ್ನು ಮೇಲಕ್ಕೆ ಎತ್ತಿ ಸೂರ್ಯ ಉಪಸ್ಥಾನವನ್ನು ಮಾಡ್ತಾ ಇದ್ದಾನೆ ಕರ್ಣ. ಕಣ್ಣು ಮುಚ್ಚಿ ಜಪ ಮಾಡ್ತಾ ಇದ್ದಾನೆ. ಕುಂತಿ ಅವನ ಬಳಿಗೆ ಹೋಗಿ ಸುಮ್ಮನೆ ಕೂತಳು. ಸೂರ್ಯನ ತಾಪವು ಕೂಡ ಆಯಿತು ಕುಂತಿಗೆ. ಕರ್ಣ ಮಾತ್ರ ಇನ್ನೂ ಎಚ್ಚರಗೊಳ್ಳಿಲ್ಲ. ಸೂರ್ಯನ ತಾಪ ಬೆನ್ನಿಗೆ ಬಡಿತಾ ಇದೆ. ಸುಮಾರು ಹೊತ್ತಾದ ಮೇಲೆ ಕರ್ಣ ಜಪವನ್ನು ಪೂರೈಸಿದ. ನೋಡ್ತಾನೆ, ಕುಂತಿ ಇದ್ದಾಳೆ. ದೂರದಿಂದಲೇ ಕೈ ಮುಗಿದ. ಓಡಿ ಬಂದ ಕುಂತಿಯ ಬಳಿಗೆ ನಮಸ್ಕರಿಸಿದ. ರಾಧೇಯೋಹಂ ಅಧಿರಥಃ ಕರ್ಣಸ್ತ್ವಾಂ ಅಭಿವಾದಯೇ. ನಾನು ಕರ್ಣ. ಎಂತಹ ಕರ್ಣ ನಾನು? ಸೂತನಾದ ಅಧಿರಥ ಹಾಗೂ ರಾಧೆಯರ ಮಗ ಕರ್ಣ ನಿನಗೆ ಅಭಿವಂದಿಸ್ತಾ ಇದ್ದೇನೆ. ಇಷ್ಟು ವಿಶೇಷಣ ಕೊಟ್ಟ. ಸಾಮಾನ್ಯ ಕರ್ಣ ಅಲ್ಲ, ಸೂತನಾದಂತಹ ಅಧಿರಥನ ಮಗ, ರಾಧೆಯ ಮಗನಾದಂತಹ ಕರ್ಣ ನಿನಗೆ ನಮಸ್ಕರಿಸ್ತಾ ಇದ್ದಾನೆ.
ನೀನೇಕೆ ಇಲ್ಲಿಗೆ ಬಂದಿ, ನಿನಗೆ ಏನು ಬೇಕು ಹೇಳು ಅಂತ ಹೇಳಿದ. ಕೂಡಲೇ ಕುಂತಿ ಹೇಳ್ತಾಳೆ, ಕರ್ಣ, ನೀನು ರಾಧೇಯ ಅಲ್ಲ, ರಾಧೆಯ ಮಗನಲ್ಲ ನೀನು, ಸೂತಪುತ್ರ ಅಲ್ಲ ನೀನು, ಅಧಿರಥ ನಿನ್ನ ತಂದೆಯಲ್ಲ, ನೀನು ಸೂತಕುಲದಲ್ಲಿ ಜನಿಸಿದವನಲ್ಲ, ನನ್ನ ಮಾತನ್ನು ಕೇಳು. ಕಾನೀನಸ್ತ್ವಂ ಮಯಾದಾತಃ ಪೂರ್ವಜಃ ಕುಕ್ಷಿಣಾದೃತಃ. ನಾನು ಕನ್ಯೆಯಾಗಿ ಇದ್ದಾಗಲೇ ನೀನು ನನಗೆ ಹುಟ್ಟಿದವ, ನೀನು ನನ್ನ ಮಗ, ಕುಂತಿಯ ಮಗ, ಪೃಥೆಯ ಮಗ. ನೀನು ಹುಟ್ಟುವಾಗಲೇ ದೇವತೆಯ ಮಗನಾಗಿ ಕವಚಕುಂಡಲಗಳನ್ನು ಧರಿಸಿಕೊಂಡು ಹುಟ್ಟಿದ್ದಿ. ನಿನ್ನ ಸಹೋದರರನ್ನ ತಿಳಿಯದೆ, ಪಾಂಡವರನ್ನ ತಿಳಿಯದೆ ನೀನು ದುರ್ಯೋಧನನನ್ನು ಅನುಸರಿಸುವುದು ಇದು ನಿನಗೆ ಯುಕ್ತವಲ್ಲ. ನಿಜವಾಗಿಯೂ ತಂದೆ ತಾಯಿಯನ್ನು ಸಂತೋಷಪಡಿಸುವುದು ಮುಖ್ಯ ಕರ್ತವ್ಯ ಮಕ್ಕಳದ್ದು, ಇದು ಧರ್ಮ. ತಂದೆ ತಾಯಿಯು ಕೂಡ ಮಕ್ಕಳನ್ನು ನೋಡಿ ಸಂತೋಷದಿಂದ ಇರುವಂಥದ್ದು ಇದು ಧರ್ಮ. ಈಗ ನೀನು ಭೀಮಾರ್ಜುನ, ನಕುಲ ಸಹದೇವ, ಯುಧಿಷ್ಠಿರನಿಂದ ಕೂಡಿಕೊಂಡು ರಾಜ್ಯವನ್ನು ಪಡೆದುಕೊಂಡು ಧರ್ಮರಾಜನ ಸಂಪತ್ತು ಏನಿದೆ ಅದನ್ನು ಅನುಭವಿಸುವನಾಗು. ಎಲ್ಲ ಕೌರವರು ಕೂಡ ಕರ್ಣ ಮತ್ತು ಅರ್ಜುನರ ಸಮಾಗಮವನ್ನು ನೋಡಿ, ಅಣ್ಣ ತಮ್ಮಂದಿರ ಸೌಹಾರ್ದವನ್ನು ನೋಡಿ ಸಂತೋಷ ಪಡಲಿ, ಅಸಜ್ಜನರು ನಮಸ್ಕರಿಸುವಂತಾಗಲಿ. ಎಂತಹ ಕರ್ಣಾರ್ಜುನರು ಇವರು! ಕರ್ಣಾರ್ಜುನೌ ವೈ ಭವತಾಂ ಯಥಾ ರಾಮಜನಾರ್ದನವು, ಕೃಷ್ಣ ಬಲರಾಮರಂತೆ ಇದ್ದಾರೆ. ಕರ್ಣ ಅರ್ಜುನ ಅಂದರೆ ಕೃಷ್ಣ ಬಲರಾಮರಂತೆ ಇದ್ದಾರೆ. ಈ ಸಹೋದರ ಭಾವಕ್ಕೆ ಯಾರ ದೃಷ್ಟಿಯೂ ಕೂಡ ಬೀಳದೇ ಇರಲಿ. ಕರ್ಣ 5 ಜನ ಸಹೋದರರಿಂದ ಕೂಡಿದಂತಹ ನೀನು ಬ್ರಹ್ಮನಂತೆ ಶೋಭಿಸುತ್ತೀ. ಶ್ರೇಷ್ಠನೂ ಜ್ಯೇಷ್ಠನೂ ಆಗಿದ್ದಿ. ಸೂತಪುತ್ರ ಅಂತ ಮಾತ್ರ ಹೇಳಬೇಡ, ನೀನು ಕುಂತಿ ಪುತ್ರ.
ಎಷ್ಟು ಹೇಳ್ತಾ ಇರುವಾಗಲೇ ಸೂರ್ಯದೇವ ಸೂರ್ಯನನ್ನು ಉಪಸ್ಥಾನ ಮಾಡ್ತಾ ಇದ್ದ ಕರ್ಣ. ಸೂರ್ಯದೇವ ಹೇಳಿದ, ಸತ್ಯಮಾಹ ಪೃಥಾವಾಕ್ಯಂ ಕರ್ಣ ಮಾತೃವಚ ಶೃಣು. ನೀನು ನಿನ್ನ ತಾಯಿಯ ಮಾತನ್ನು ಕೇಳು ಕರ್ಣ ಅಂತ ಸೂರ್ಯದೇವ ಹೇಳಿದ. ಪೃಥಾವಾಕ್ಯಂ, ಪೃಥೆಯ ಮಾತನ್ನು ಕೇಳು, ನಿನಗೆ ಶ್ರೇಯಸ್ಸಾಗ್ತದೆ. ನಿನ್ನ ತಾಯಿ ಇಷ್ಟರವರೆಗೆ ಹೇಳಿದ ಮಾತು ಎಲ್ಲ ಸತ್ಯ. ಸತ್ಯಂ ಆಹ ಪೃಥಾವಾಕ್ಯಂ. ಆದರೆ ಕರ್ಣ ಮಾತ್ರ ಕೇಳಲಿಲ್ಲ. ಕುಂತಿ ಹೇಳಿದ್ರು, ಸೂರ್ಯ ಹೇಳಿದ್ರು, ಕರ್ಣನ ಬುದ್ಧಿ ಮಾತ್ರ ಸ್ವಲ್ಪವೂ ಅಲುಗಾಡಲಿಲ್ಲ. ಚಚಾಲ ನೈವ ಕರ್ಣಸ್ಯ ಮತಿ ಸತ್ಯಧೃತೇಸ್ತದಾ. ಕರ್ಣ ಹೇಳ್ತಾನೆ, ನಿನ್ನ ಆದೇಶದಂತೆ ನಡೆದುಕೊಂಡರೆ ಧರ್ಮ ಉಂಟಾಗ್ತದೆ ಅಂತ ಹೇಳುವ ನಿನ್ನ ಮಾತು ನಾನು ನಂಬುವುದಿಲ್ಲ. ನನ್ನ ವಿಷಯದಲ್ಲಿ ನೀನು ಮಾಡಬಾರದ ಪಾಪವನ್ನು ಮಾಡಿಬಿಟ್ಟಿದ್ದಿ. ನನ್ನನ್ನು ಹುಟ್ಟಿದ ಕೂಡಲೇ ತ್ಯಜಿಸಿದ್ದಿ ನೀನು, ದೊಡ್ಡ ಪಾಪ ಅದು. ಕ್ಷತ್ರಿಯನಾಗಿ ಜನಿಸಿದ್ದೆ, ನಿನ್ನ ನಿಮಿತ್ತದಿಂದ ಕ್ಷತ್ರಿಯ ಯೋಗ್ಯ ಸಂಸ್ಕಾರ ನನಗೆ ಆಗಲಿಲ್ಲ. ಎಂತಹ ಕಾರ್ಯ ಮಾಡಿಬಿಟ್ಟೆ ನೀನು. ಶತ್ರುವೂ ಕೂಡ ಇಂತಹ ಕಾರ್ಯವನ್ನು ಮಾಡುವುದಿಲ್ಲ, ಅಂತಹ ಕಾರ್ಯ ಮಾಡಿಬಿಟ್ಟೆ ನೀನು. ನನ್ನನ್ನು ತ್ಯಜಿಸಿಬಿಟ್ಟೆ ನೀನು. ಮಾಡಬೇಕಾದ ಕಾಲದಲ್ಲಿ ದಯೆಯನ್ನು ತೋರಲಿಲ್ಲ. ಈಗ ನಿನಗೆ ಸ್ಥಿರವಾದ ಪ್ರತಿಜ್ಞೆ, ಸ್ಥಿರವಾದ ಪ್ರಜ್ಞೆ ಬಂದಿದೆ, ನನ್ನನ್ನು ಪ್ರಚೋದಿಸ್ತಾ ಇದ್ದೀಯ. ಹಿಂದೆ ಎಂದೂ ತಾಯಿಯಂತೆ ನಡೆಸಿಕೊಂಡಿಲ್ಲ ನಿನ್ನನ್ನು ನೀನು ತಾಯಿಯಂತೆ ನಡೆಸಿಕೊಂಡಿಲ್ಲ ನನ್ನ ವಿಷಯದಲ್ಲಿ. ಕೇವಲ ಈಗ ಮಾತ್ರ ಸ್ವಾರ್ಥಿಯಾಗಿ ಮಾತನಾಡ್ತಾ ಇದ್ದಿ. ನಿನ್ನ ಮಾತಿಗೆ ಒಪ್ಪಿ ಯುದ್ಧದಿಂದ ಹಿಂದೆ ಸರಿದೆ ಅಂತ ಆದರೆ ಅರ್ಜುನನಿಗೆ ಹೆದರಿದ ಕರ್ಣ ಅಂತ ಲೋಕಾಪವಾದ ಬರುತ್ತದೆ ನನಗೆ. ಪಾಂಡವರ ಸಭೆಯನ್ನು ಸೇರಿದರೆ ನಿನ್ನ ಮಾತನ್ನು ಕೇಳಿ ಭಯಗೊಂಡಿದ್ದಾನೆ ಕರ್ಣ ಅಂತ ಹೇಳ್ತಾರೆ.
ಸಹೋದರರೇ ಇಲ್ಲ ಅಂತ ತಿಳಿದ ನನಗೆ ಈಗ ನನ್ನ ಸಹೋದರರನ್ನು ಪರಿಚಯಿಸ್ತಾ ಇದ್ದೆ ನೀನು. ಈಗ ಈ ರೀತಿಯಾಗಿ ನಾನು ನಡ್ಕೊಂಡರೆ ಇಡೀ ಕ್ಷತ್ರಿಯ ಸಮೂಹ ನನ್ನನ್ನು ಯಾವ ರೀತಿಯಾಗಿ ನೋಡಿತು? ಧೃತರಾಷ್ಟ್ರಪುತ್ರರು ನನಗೆ ಬೇಕು ಬೇಕಾದನ್ನು ಕೊಟ್ಟಿದ್ದಾರೆ, ಸುಖವಾಗಿ ಇದ್ದೆ. ಈಗ ಮಾತ್ರ ಅದನ್ನು ಅವರು ಮಾಡಿದ ಉಪಕಾರವನ್ನು ಹೇಗೆ ತ್ಯಾಗ ಮಾಡಲಿ ನಾನು? ಅವರೆಲ್ಲ ಶತ್ರುಗಳ ಜೊತೆಯಲ್ಲಿ ವೈರವನ್ನು ಕಟ್ಟಿಕೊಂಡು ನನ್ನ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ವಸುಗಳು ಇಂದ್ರನಿಗೆ ನಮಸ್ಕಾರ ಮಾಡ್ತಾರೋ ಅದೇ ರೀತಿಯಾಗಿ ನನಗೆ ಅವರೆಲ್ಲರೂ ಕೂಡ ನಮಸ್ಕಾರ ಮಾಡ್ತಾ ಇದ್ದಾರೆ. ಅವರೆಲ್ಲ ಏನು ತಿಳಿದಿದ್ದಾರೆ ಅಂದರೆ, ಕರ್ಣ ಇದ್ದಾನೆ, ಕರ್ಣ ಇದ್ದಾಗ ಅವನೊಟ್ಟಿಗೆ ನಾವು ಸೇರಿದರೆ ನಾವೆಲ್ಲ ಸುರಕ್ಷಿತರು ಅಂತ ತಿಳ್ಕೊಂಡಿದ್ದಾರೆ. ಅವರ ಮನೋರಥವನ್ನು ಹೇಗೆ ನಾನು ಛೇದಿಸಲಿ? ಅಸಾಧ್ಯವಾದಂತಹ ಸಾಗರವನ್ನು ದಾಟಬೇಕಾದರೆ ಒಂದು ದೋಣಿ ಬೇಕು. ಹಾಗೆಯೇ ಈಗ ಯುದ್ಧ ನಡೀತದೆ, ದೊಡ್ಡ ಯುದ್ಧ, ಯುದ್ಧವೆಂಬ ಸಾಗರ. ಈ ಸಾಗರವನ್ನು ದಾಟಬೇಕು ಅಂತಾದರೆ ಒಂದು ನಾವೇ ಬೇಕು. ಆ ನಾವೆಯೇ ನಾನಾಗಿದ್ದೇನೆ. ಯುದ್ಧ ಸಾಗರವನ್ನು ದಾಟುವ ಸಲುವಾಗಿ ನನ್ನನ್ನೇ ನಾವೆಯನ್ನಾಗಿ ಮಾಡಿಕೊಂಡಿದ್ದಾರೆ. ದಡವಿಲ್ಲದ ಸ್ಥಳದಲ್ಲಿ ನನ್ನನ್ನು ದಡ ಅಂತ ನಂಬಿಕೊಂಡಿದ್ದಾರೆ. ನನ್ನ ಪ್ರಾಣವನ್ನು ಒತ್ತೆ ಇಟ್ಟಾದರೂ ಅವರನ್ನು ನಾನು ರಕ್ಷಣೆ ಮಾಡಬೇಕಾಗಿದೆ. ಇಷ್ಟರವರೆಗೆ ನನ್ನನ್ನು ಚೆನ್ನಾಗಿ ಪೋಷಿಸಿದ್ದಾರೆ. ಈಗ ಅವರ ಉಪಕಾರವನ್ನು ಮರೆತು ನಾನು ಪಾಂಡವರ ಪಕ್ಷಕ್ಕೆ ಸೇರಿದರೆ ನಿನ್ನ ಮಾತನ್ನು ಕೇಳಿ ನಾನು ಹೇಗೆ ಕೃತಾರ್ಥನಾಗ್ತೇನೆ, ಹೇಗೆ ಕೃತಜ್ಞನಾಗ್ತೇನೆ? ನನಗೆ ಈ ಲೋಕವೂ ಇಲ್ಲ ಪರಲೋಕವೂ ಇಲ್ಲ ಅಂತಾದೀತು.
ಧೃತರಾಷ್ಟ್ರನ ಮಕ್ಕಳ ಪರವಾಗಿ ನಿನ್ನ ಮಕ್ಕಳ ವಿರುದ್ಧವಾಗಿ ಯುದ್ಧ ಮಾಡ್ತೇನೆ. ಎಷ್ಟು ಬಲ ಇದೆ, ಎಷ್ಟು ಶಕ್ತಿ ಇದೆ ಪ್ರದರ್ಶನ ಮಾಡ್ತೇನೆ. ಸತ್ಯವಾಗಿ ಕೂಡ ಹೇಳ್ತಾ ಇದ್ದೇನೆ, ತಾಯಿಯಾದ ನಿನ್ನಲ್ಲಿ ನಿನ್ನ ಮಾತುಗಳು ನನಗೆ ಪ್ರಯೋಜಕ ಆದರೂ ನಿನ್ನ ಮಾತನ್ನು ನಾನು ನಡೆಸುವುದಿಲ್ಲ. ಮಾತ್ರ ಇಲ್ಲಿವರೆಗೆ ಬಂದು ನೀನು ನನ್ನ ಬಳಿ ಇಷ್ಟೆಲ್ಲ ಹೇಳಿದ್ದೀಯಲ್ಲ, ನಿನ್ನ ಮಾತು ಕೂಡ ವ್ಯರ್ಥ ಆಗುವುದಿಲ್ಲ, ಮಾಡುವುದಿಲ್ಲ, ವ್ಯರ್ಥವನ್ನಾಗಿ ಮಾಡುವುದಿಲ್ಲ. ನಿನ್ನ ಮಕ್ಕಳಾದ ನಕುಲ ಸಹದೇವರನ್ನ, ಯುಧಿಷ್ಠಿರ ಭೀಮಸೇನನನ್ನ ನಾನು ಮುಟ್ಟುವುದಿಲ್ಲ. ಅರ್ಜುನಂ ವಿನಿಹತ್ಯಾದವು ಸಂಪ್ರಾಪ್ತಂ ಸ್ಯಾತ್ ಫಲಂ ಮಯ. ನಾನು ಕೇವಲ ಯುದ್ಧ ಮಾಡುವುದು ಅರ್ಜುನನ ಜೊತೆಯಲ್ಲಿ ಮಾತ್ರ, ಅವನನ್ನೇ ನಾನು ಸಂಹಾರ ಮಾಡೋದು. ಅರ್ಜುನನನ್ನ ಸಂಹಾರ ಮಾಡಿ ನನ್ನ ಕೀರ್ತಿಯನ್ನು ನಾನು ಉಳಿಸಿಕೊಂಡೇನು. ನಿನಗೆ 5 ಮಕ್ಕಳಂತೂ ಖಂಡಿತವಾಗಿ ಇರ್ತಾರೆ. ನಾನು ಅರ್ಜುನನನ್ನು ಕೊಂದೆ ಅಂತಾದರೆ ಉಳಿದವರು 4 ಮಂದಿ, ನಾನು ಒಬ್ಬ, 5 ಮಂದಿ. ಅರ್ಜುನ ಒಂದು ವೇಳೆ ಯುದ್ಧದಲ್ಲಿ ನನ್ನನ್ನು ಕೊಂದ ಅಂತಾದರೆ ನಿನ್ನ 5 ಮಕ್ಕಳು ನಿನಗೆ ಇದ್ದೇ ಇದ್ದಾರೆ. ಈ ರೀತಿಯಾಗಿ ನಿನ್ನ 5 ಮಕ್ಕಳಿಗೆ ಚ್ಯುತಿ ಇಲ್ಲ. ಯುದ್ಧವನ್ನು ಮಾಡಿಯೇ ಮಾಡ್ತೇನೆ ಅಂತ ಹೇಳಿದಾಗ ತಾಯಿಯಾದ ಕುಂತಿ ಹೇಳ್ತಾಳೆ, ನೀನು ಮಾತನಾಡುವಂತೆ ಆಗಲಿ, ಅದು ಆಗಲೇಬೇಕು. ಯಾಕೆ ಅಂದರೆ ದೈವಂತು ಬಲವತ್ತರಂ, ದೈವ ಬಲ ಅದು ಪ್ರಬಲವಾದದ್ದು. ದೈವೇಚ್ಛೆ ಏನು ಇದೆ ಅದು ಪ್ರಬಲವಾದದ್ದು. ಯುದ್ಧದಿಂದ ಕೌರವರೆಲ್ಲರೂ ಕ್ಷಯವನ್ನು ಹೊಂದುತ್ತಾರೆ. ಆದರೆ ನೀನು ನಿನ್ನ 4 ಜನ ತಮ್ಮಂದಿರಿಗೆ ಅಭಯದಾನವನ್ನು ಮಾಡಿದ್ದೀಯಲ್ವ, ಆ ಪ್ರತಿಜ್ಞೆಯನ್ನು ಉಳಿಸಿಕೊಡು ನೀನು. ನಿನ್ನ 4 ಮಂದಿ ತಮ್ಮಂದಿರಿಗೆ ಏನು ಮಾಡುವುದಿಲ್ಲ ಅಂತ. ಯುಧಿಷ್ಠಿರ, ಭೀಮ, ನಕುಲ, ಸಹದೇವ ಇವರಿಗೆ ನಾನು ಏನು ಮಾಡುವುದಿಲ್ಲ, ಇದು ನಿನ್ನ ಪ್ರತಿಜ್ಞೆಯಾಗಲಿ ಅಂತ ಕೇಳಿಕೊಂಡಾಗ ಕರ್ಣ ಹೇಳ್ತಾನೆ, ಹಾಗೆಯೇ ಆಗಲಿ. ಅನಾಮಯಂ ಸ್ವಸ್ತಿ ಚೇತಿ ಪೃಥಾಥೋ ಕರ್ಣಮಬ್ರವೀತ್ ತಾಂ ಕರ್ಣೋಭ್ಯವದತ್ ಪ್ರೀತಃ ತತಸ್ಥೋ ಜಗ್ಮತುಃ ಸುಖಂ. ಇಷ್ಟು ಹೇಳಿದಾಗ ಕುಂತಿಗೆ ಸಂತೋಷ ಆಯಿತು. ಕುಂತಿ ಹೊರಟು ಹೋದ್ಲು, ಕರ್ಣ ಕೂಡ ಈ ಕಡೆ ಹೊರಟು ಹೋದ. ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.